MES ಶಿವಸೇನೆ ಸಂಘಟನೆಗಳನ್ನು ರಾಜ್ಯ ಸರ್ಕಾರ ನಿಷೇಧ ಮಾಡಬೇಕೆಂದು ಆಗ್ರಹಿಸಿ ಮಂಗಳವಾರ Karave Shivaramegowda ಬಣದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ರು. ರಾಜ್ಯ ಸರ್ಕಾರಕ್ಕೆ ಪ್ರತಿ ಬಾರಿಯೂ ಅವಮಾನ ಮಾಡುವ ಕುತಂತ್ರ ನಡೆಸಿರುವ MES ಶಿವಸೇನೆ ಗಡಿ ಭಾಗದಲ್ಲಿ ಪುಂಡಾಟ ನಡೆಸಿದೆ. ಇವುಗಳನ್ನು ನಿಷೇಧ ಮಾಡಬೇಕೆಂದು ಹಲವಾರು ಬಾರಿ ಹೋರಾಟ ಮಾಡಿದ್ರೂ ಸರ್ಕಾರ ನಿರ್ಲಕ್ಷ್ಯ ವಹಿಸಿದೆ ಎಂದು ಹೋರಾಟಗಾರರು ಆರೋಪಿಸಿದರು.
60% ಕನ್ನಡ ಇರ್ಬೇಕಂತೇಳಿ ಕಡ್ಡಾಯವಾಗಿ ಕರ್ನಾಟಕ ಸರ್ಕಾರದ ಆದೇಶ ಪ್ರಕಾರಕ್ಕೆ ನಾವು ಎಲ್ಲ ಕನ್ನಡ ಪರ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ ನೇತೃತ್ವದಲ್ಲಿ ಇವತ್ತು ಬೆಳಗಾವಿಯಲ್ಲಿ ಮತ್ತು ಗಣೇಶ ಹಬ್ಬ ಬಂದಂತ ಸಂದರ್ಭದಲ್ಲಿ ಇವರು MES ನಾಯಕರು ಪದೇ ಪದೇ ಒಂದು ಯಾವುದು ಒಂದು ಹಬ್ಬ ಬಂದಾಗ ನಮಗೆ ಮರಾಠಿ ಭಾಷೆಯನ್ನು ಕೊಡಬೇಕು, ಮರಾಠಿ ಪತ್ರವನ್ನು ಕೊಡಬೇಕು ಅಂತ ಮರಾಠಿ ಬ್ಯಾನರ್ಗಳನ್ನು ದೊಡ್ಡ ದೊಡ್ಡ ಇಲ್ಲಿ ಬೆಳಗಾವಿ ಜಿಲ್ಲೆ ಸಾಕಷ್ಟು ಮರಾಠಿ ಬ್ಯಾನರ್ ಅನ್ನು ನಡೀತಾ ಇದ್ದೇವೆ. ಇದಕ್ಕೆ ನೇರವಾಗಿ ನಾವು ಹೇಳ್ತಾ ಇದೀವಿ, ಜಿಲ್ಲಾಡಳಿತಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಪೊಲೀಸ್ ಇಲಾಖೆಯವರು ನಮಗೆ ಸಹಕಾರ ಕೊಡಬೇಕು. ಯಾಕೆ ಅಂದ್ರೆ ಅವರು ಕುಂದ್ರಸ್ನಲ್ಲಿ ದೊಡ್ಡ ದೊಡ್ಡ ಮರಾಠಿ ಬೋರ್ಡ್ ಅನ್ನು ಅವನು ಸರಿಗೊಳಿಸ್ಬೇಕಂತ ನಾವು ಒತ್ತಡವನ್ನು ಮಾಡ್ಕೊಂಡು ಕೂಡ ಬಂದ್ರು. ಕಾರ್ಪೊರೇಷನ್ ಅವರು ತೆಗಿತಾರ ತೆಗಿತಾರ ಅಂತ ಹೇಳ್ಕೊಂತ ಅವರು ಹೇಳ್ತಾ ಇದಾರೆ. ಈಗ 8 ದಿನದಲ್ಲಿ ಇನ್ನ ಗಣೇಶ ಹಬ್ಬ ಇನ್ನ ದೂರಿದೆ. 8 ದಿನದಿಂದ ಮರಾಠಿ ಬೋರ್ಡ್ ಅನ್ನು ದೊಡ್ಡ ದೊಡ್ಡ ಬೆಳಗಾವಿಯಲ್ಲಿ ಹಾಕ್ತಾ ಇದಾರೆ. ನಿನ್ನೆ MES ನವರು ಬಂದು ಜಿಲ್ಲಾಧಿಕಾರಿ ಅವರಿಗೆ ಮನವಿಯನ್ನು ಕೊಡ್ತಾರ, ನಮಗೆ 100% ಅನ್ನು ಮರಾಠಿಯನ್ನು ಕೊಡ್ಬೇಕಂತೇಳಿ. ಇವರು ಮರಾಠಿ ಬೇಕಾದ್ರೆ ಇವರಿಗೆ ನೀವು ಮಹಾರಾಷ್ಟ್ರಕ್ಕೆ ಹೋಗಬಹುದು, ನಿಮಗೆ ಒಳ್ಳೊಳ್ಳೆ ಪದೇ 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 ಮರಾಠಿ ಬೇಕು, ಅದನ್ನು ಬೇಕು. ಕರ್ನಾಟಕ ರಾಜ್ಯದಲ್ಲಿ ಇದ್ದು ಕನ್ನಡಿಗರನ್ನ ಆಸ್ತಿ ಮಾಡ್ಕೊಂಡು ಕರ್ನಾಟಕದಲ್ಲಿ ನೀರು ಕೊಡದು ಕನ್ನಡಿಗರ ಅನ್ನ ತಿಂದು ನಿಮ್ಗೆ ಪದೇ ಪದೇ ಮರಾಠಿ ಬೇಕಾದ್ರೆ ಇನ್ ಮೇಲೆ ನೀವೇನು ಮನಿ ಮನಿ ಪತ್ರ ಕೊಟ್ಟು ಮನ್ಯಾಗ ಕುಂತಾರನ್ನ ಕರ್ಕೊಂಡ್ ಬರ್ತೀರಲ್ಲ, ನಾವು ಮನಸ್ಸು ಮಾಡಿದ್ರು ಮನ್ಯಾಗ ಹೆಣ್ಣು ಮಗಳಾಗ್ಲಿ ಗಂಡು ಮಗಳಾಗ್ಲಿ ಈ ರೀತಿ ನಾವು ಕರ್ಕೊಂಡ್ ಬರ್ಬಹುದು. ಇದನ್ನ ನಮಗೆ ನಿಮ್ ಜೊತೆ ಹೊಡೆದಾಟ ಮಾಡ್ಬೇಕಂತಿಲ್ಲ. ನೀವು ಕರ್ನಾಟಕದಲ್ಲಿ ಇರ್ಬೇಕಾದ್ರ ಕನ್ನಡಿಗರು ಕನ್ನಡ ಮಾತಾಡ್ಬೇಕು, ಕನ್ನಡ ಬಳಸ್ಬೇಕು, ಕನ್ನಡ ಬರೀಬೇಕು.
MES ಹಾಗೂ ಶಿವಸೇನೆ ನಿಷೇಧಿಸುವಂತೆ ಘೋಷಣೆ ಕೂಗಿದ್ರು. ಸರ್ಕಾರಕ್ಕೆ ಹಲವಾರು ಬಾರಿ ಮುಖಭಂಗ ಮಾಡುವ ಕೆಲಸ ಮಾಡುವ ಪುಂಡ MES ಹಾಗೂ ಶಿವಸೇನೆಯನ್ನು ನಿಷೇಧ ಮಾಡದಿದ್ರೆ ಕನ್ನಡಿಗರಿಗೆ ಮಾಡಿದ ಅವಮಾನ ಎಂದು ಹರಿಹಾಯ್ದರು. Vinod Kolkar, KMM Kannada news, Belagavi.